ಎಂಕ್ಲ ಫಸ್ಟ್ ಟೈಮ್ ಪೋಂದುಲ್ಲ ನಕ್ರೆ ಕಲ್ಲಿಗೆ. ಮಿತ್ತು ಬೋದು ತೂಕ ಎಂಚ ತೋಜುಂಡು ಅಂತ, ಬೊಕ ಕಾರ್ಲ ಎಂಕ್ಲ ಎಂಚ ತೋಜುಂಡು ಅಂತ ತೂಕ ಪೋಯ್. ಜಾರು ನಮಿನಿ ದಾಲಜ್ಜಿ ಬಂದ್ರೇನಿಜ್ಜಿ ಒಂದಿಂಚಿನ ಮಾರೆ ನೆಟ್ಟೆಂಚ ಮಿತ್ತವನ್ ಮಾರೆ. ಒರಿ ಒರಿ ಅದು ಬರ್ರೆ ಬಲ್ಲಿ ಈಡೆಗೆ ಬರ್ನಾಗ ಒಂಜಿ ರಡ್ಡು ಮೂರು ಜನ ಒಟ್ಟು ಬತ್ತನ ಒಟ್ಟು ಗೊತ್ತುಂಡ ಹೆಡ್ಡೆ ಸೇಫ್ಟಿಗೆ.
ಹಾ, ಎರಡು ಮೂರು ಜನ ಹೋಗ್ತಾವೆ. ಅಂದ್ ಹ್ಮ್.
Hi guys, welcome back to YouTube channel. ಎಂಕ್ಲು Karkala ದ ಫೇಮಸ್ ಆಯಿನಂಚಿನ ಜಾಗ ಆ ನಕ್ರೆ ಕಲ್ಲಿಗೆ ಬೈದ. ಎಂಕ್ಲು ಪೋಂದುಲ್ಲ ನಕ್ರೆ ಕಲ್ಲಿಗೆ. ಬೊಕ ಅಪ್ಪ ಎಂಚೆ ಪೋಯ.
ಓಯ್ ತೂಕ.
ಎಂಕ್ಲು ಫಸ್ಟ್ ಟೈಮ್ ಪೋಂದುಲ್ಲ ನಕ್ರೆ ಕಲ್ಲಿಗೆ. ಮಿತ್ತು ಬೋದು ತೂಕ ಎಂಚ ತೋಜುಂಡು ಅಂತ, ಬೊಕ ಕಾರ್ಲ ಎಂಕ್ಲ ಎಂಚ ತೋಜುಂಡು ಅಂತ ತೂಕ ಪೋಯ್. ತುಲೆ ಹೈಟ್ ತುಲೆ ಗೈಸ್, ಏತ ಹೈಟ್ ಉಂಟು. ಎಂಕ್ಲೆ ಕೈತಾಲ ಹಿಡಿದ ಜಪ ಎಂಕ್ಲಿತ್ತೆ ನಕ್ರೆ ಕಲ್ಲು. ಪೋಯ್ adventure ಮಲ್ತೊಂದುಲ್ಲ ಅಸ್ಲಾಂ. adventure ಎಂಕ್ಲ ಒಂಜಿ ಒಂಜಿ ದಿನ ಟ್ರೆಕ್ಕಿಂಗ್, ಒಂಜಿ ದಿನ ನಿಕ್ಲೆಗೆ ಎಡ್ಡೆ ಒಂಜಿ ಫೀಲ್ ಆಪುಂಡು. ಒಂಜಿ ದಿನ ಟ್ರೆಕ್ಕಿಂಗ್ ಮಲ್ಪೊಲಿ ಮುಲ್ಪ ಬತ್ತದ.
ತಾದಿ ಒಲ್ ಗೊತ್ತುಂಡು ಮಿತ್ತು ಬೋರೆ ತಾದಿ ತಾದಿ ಇಂಚೆ ಇಂಚೆ ತಾದಿ ಒಂಚಿ ಮಿತ್ತು ಬೋರೆ ತಾದಿ
ನಿಂಬೇಡಕ್ಕೆ ನಿಂಬೇಡ
ತಾದಿ ಒಲ್ ಮಿತ್ತು ಬೋರೆ ಮಿತ್ತು ಬೋರೆ ತಾದಿ ಒಲ್ ಒಲ್ಪ ಹೋಗುನು.
ಮಿತ್ತು ಅಲ್ಪ ಪಾಪುನು ಆಗೆಲ್ಲ ಗೊತ್ತಿಜ್ಜಿಗೆ ಬಾರ. ಅಸ್ಲಾಂ ನಿನ್ನ ಫ್ರೆಂಡ್ ಅಕ್ಲು ಪನ್ನೊಂದು ಮಾರ ಮಿತ್ತು ಪೋರೆ ನೆಕ್ರೆ ಕಲ್ಲಿಗೆ. ಅಸ್ಲಾಂ adventure ಮಲ್ತೊಂದುಲ್ಲೆ. ಅಸ್ಲಾಂ ಎಂಚ ಓ ಮಿತಾವ ಬೈಕ್ ನಿನ್ನ
ಹಾ ಒಂದೊಂದು ತೂಡು ನನ್ನ ಏತೋ ಎರಡು ದೂರ ಹೋಗ್ಪುಣಂದು ಬೈಕ್
ಹೋಗ್ಬಿಡದ.
ಹೋಗ್ಪುಣಂದು.
ಒಂಜಿ ದಿನ ಒಂಜಿ ದಿನಕ್ಕೆ ಟ್ರೆಕ್ಕಿಂಗ್ ಮಸ್ತ್ ಎಡ್ಡೆ ಪಂತಿನ ಒಂಜಿ ಜಾಗ ಒಂದು ಜಬರ್ದಸ್ತ್ ಪಂತಿನ ಒಂಜಿ ಜಾಗ ಒಂಜಿ ದಿನ adventure.
Off road bike ಮಸಾಲೆ.
Off road bike board ಒಂದು ನೆಟ್ ಗೊತ್ತಿಲ್ಲ. ಓ ಓ ಮಿತಾವಜಿ ಅಸ್ಲಾಂ ಅಯ್ಯೋ ಅಯ್ಯೋ ಪೂರ್ಣಿ. ಓ ಓ ಓ ಓ ಓ ಓ ಮಿತ್ತುಡು ನಕ್ರೆ ಕಲ್ಲು ತೂಲೆ ಗಾಯ್ಸ್. ಹೆಂಗ್ ಪೋಪು ಜಾನ್ ಮಾರ.
ಎಂಚಲ್ಲ ಮಿತಾದ ಬತ್ತನ ಮಾರ ಅಸ್ಲಾಂನ T V S A C ಸಿಯಾ ಆಫ್ ರೋಡ್ಗೆ ಯೂಸ್ ಮಾಡ್ತೀನಿ.
One one ten C C.
ತುಲೆ ಗ್ಯಾಸ್ ನಿಕ್ಲ ಪರ್ಚೇಸ್ ಮಲ್ಪೊಲಿ ಜಬರ್ದಸ್ತ್ ಆಫ್ ರೋಡ್ಗೆ ಎಂಗ್ಲ T V S A C C Aslam One ten C ಸಿದ ಜಬರ್ದಸ್ತ್ ಪಿಕಪ್ ಗೆತ್ತೊಂಡು ಎಂಕ್ಲ ರಡ್ಡ್ ಜನಕ್ಕೆ ಆಫ್ ರೋಡ್ ಯೂಸ್ ಮಾಡ್ತೀನಿ ಎಂಕ್ಲಿನಿ.
One ten C C.
ಲೊಕೇಶನ್ ಮಿಸ್ ಮಲ್ಪೊರ್ಚಿ ಗಾಯ್ಸ್. ನಿಕ್ಲು ಉಲಾಯ್ ಬರ್ನಾಗರೆ ಒಂಜಿ ಮುಲ್ಪ ಒಂಜಿ ಕಜಾದ ಡಬ್ಬೆ ತಿಕ್ಕೊಂಡು ಐತ ಎದುರುಡೆ ಮುಲ್ಪ ಬರೆತಿರ್ತುಲೆ ಮುಲ್ತು ನಕ್ರೆಗಲ್ ಮಿತ್ತ ಪೋಪುಂಡು ಉಂತಾದಿ ನೆತ್ತ ಡೈರೆಕ್ಟ್ ನೆಟ್ ಪೋಲಿ
Helmet ದೀದ್ ಪೋಚದ ಗಾಡಿ ಕಂಡಕೊಂಡ.
ಒಂದು ತಾದಿ ದಾಲಾಪುಜಿ ಇಪ್ಪಾಡ್ ದಾಲಾಪುಜಿ ಹೆಲ್ಮೆಟ್ ಇಪ್ಪಾಡ್ ಅಲ್ಲಿ ಬಂದಿಲ್ಲ ಹೆಲ್ಮೆಟ್ ತೊಂದರೆ. ಟ್ರೆಕ್ಕಿಂಗ್ ಮಲ್ಪಾರೆ ಒಂಜಿ ದಿನದ ಬೆಸ್ಟ್ ಪ್ಲೇಸ್ ಕಾರ್ಲದ ನಕ್ರೆಕಲ್.
ನಕ್ರೆಕಲ್.
ಬೊಕ ದಾದ ಪಂಡ ಒರಿ ಒರಿ ಆದ್ ಬರ್ರೆ ಬಲ್ಲಿ ಈಡೆಗ್ ಬರ್ನಾಗ ಒಂಜಿ ರಡ್ಡು ಮೂರು ಜನ ಒಟ್ಟು ಬತ್ತನ ಒಟ್ಟು ಗೊತ್ತುಂಡ ಹೆಡ್ಡೆ ಸೇಫ್ಟಿಗೆ ಒಂಜಿ ರಡ್ಡು ಮೂರು ಜನ ಬತ್ತುಂಡ ಸೇಫ್ಟಿಗೆ ಪೋಯ್.
ಹಾ, ಎರಡು ಮೂರು ಜನ ಗೊತ್ತಾಗ. ಅಂದ್ ಹ್ಮ್ ಸರಿ.
ತಾದಿ ತುಲೆ ಎಂಚ ಉಂಟು ತುಲೆ
ಏ ತಾಜಾತ
ಉಲೈ ಉಲೈ ಬೋಡು ನೆತ್ತ. ಹಾ ಒಂದೇ ತಾದಿ ಪೋಯ್.
ಏ ತಾಜಾತ
ಬರ್ನಾಗ ನೀರ್ದ ಬಾಟಲ್ ಮಾತ ಪತ್ತಾರ ಮುಲ್ಪ ದಾಲ ತಿಕ್ಕುಜಿ
ಹ್ಮ್ ದಾಲ ತಿಕ್ಕಿ
ನಡ್ಪಾರ ಆಪುಜಿ ಅಸ್ತಾಮ ಬಂಜಿ ಕಮ್ಮಿ ಆಪುಂಡಿಯ ಮುಂದೆ ಎಕ್ಸಸೈಸ್ ಆಪುಂಡು adventure ಮಲ್ತೊಂದುಲ್ಲ ಅಸ್ಲಾಮ್.
ಬೈಕ್ ಜರ
ಹೆಲ್ಮೆಟ್ ಪತ್ತವ ಪೇರ ಮಾರ ಅಬ್ಬ ಸಾಕಂಡಿಯ.
ಹೋಯ್ತಿ.
ಒಂದು ಕಾರದ ಬೆಸ್ಟ್ ಪಂಡ ಬೆಸ್ಟ್ ಪ್ಲೇಸ್ ವ್ಯೂ ತೂವಾರೆ ಬೆಸ್ಟ್ ಪ್ಲೇಸ್ ಇಂದು. ಏರ ಉಲ್ಲೇರ ಮಾರೆ ಶಬ್ದ ಬರ್ಕೊಂಡು ಪಾತೆನಕ್ಕೆ ಏನುಂಡು ಪೂರ ತಿರ್ತಿರ್ ಸರಿ ತೂಡಾಪುಂಡು ಮಿತ್ತು ಮಿತ್ತಾನಾಗ ಒರಿ ಒರಿ ಇತ್ತಿನ ಭಾರಿ ಬಂಗಾಪುಂಡು ಹುಚ್ಚು ಮಾತ ದಾಲ ಇಪ್ಪುಂಡತ ಕರೆಕ್ಟ್ ಅದು ತೂಂದು ಪೋಡು ತಿರ್ತಿಡ್ ಮಾತ. ಇದೇ ಅಸ್ಲಾಂ ಚೂರು ಪತ್ತೆ ಮಿತ್ತು ಪೋಪೆ ಇಂಚ ಪತ್ತೊಂದು ಮೊಬೈಲ್ ಕೆತ್ತೋನೆ ಮಿತ್ತು ಪೋನಾಗ.
ಹಾ.
ಇನ್ನೇಂಜಿನ ನೆಟ್ಟಂಚ ಬಾಬು ಮಿತ್ತು. ಒಂದು ಕಲ್ಲು ತೂಲೆ ಗೈಸ್, ಎಂಚ ಉಂಡು ಸ್ಲೋಪ್ ಸ್ಟ್ರೈಟ್ ಉಂಡು. ಮೀನು ಜಾರುಣ ಮಿನಿ ದಾಲಜ್ಜಿ ಬನ್ರೇನಜ್ಜಿ ಅಂಚ ಅಂತ ಕೇರ್ಫುಲ್ ಆದ್ ಬೋರ್ಡ್ ಮಿತ್ತು ಪೋನಾಗ ಪೋಯ್. ಕಾರ್ಲಾದ ವ್ಯೂ ಇಂಚ ತೋಜುಂಡು. ಬೊಕ್ಕ ನೆಟ್ಲ ಮಿತ್ತು ಪೋರಂಡು ಎಂಕ್ಲೆಗಿತ್ತೆ. ಮೂಲಂತೆ ರೆಸ್ಟ್ಗೆ ತಂದು ಪೋಪುನು ಮಿತ್ತು. ಅಸ್ಲಂ ಸಾಕಂಡ
ಅವು ಹತ್ತೂರು ಚರ್ಚ್ ತೋಜೊಂದುಂಡತ್ತಲ್ಲು ಅಂದ್ಯಾ
ಹತ್ತೂರು ಚರ್ಚ್ ಹತ್ತಿ ಅವು ಯತ್ತ ಹತ್ತೂರ್ದ ಹತ್ತು ಹತ್ತೂರ ಹತ್ತಿ ಹತ್ತೂರ್ದ ಅಂಚ ಡಿಸೈನ್ ಹತ್ತ ನೆಟ್ಟು ಮಿತ್ತು ಪೋಡು.
ಹಾಂ
ಕೇರ್ಫುಲ್ ಆದ್ ಬರೋಡು, ಫುಲ್ ಡೌನ್ ಉಂಡು ತುಲೆ ಗೈಸ್. ನಾನು ಮಿತ್ತು ಪೋಡು ಯಾ. ಓ ಎಲ್ಲ ದೂರ ಉಂಡಿಯಾ? ಓ ಸ್ಪೇಸು ಅಲ್ಪ ಅದ ಲಾಸ್ಟ್ ಅದ.
ಅಂದ್
ಯಪ್ಪ ನಾನು ನೆಟ್ಟೆಂಚ ಬಾಬು ನೀ.
ನೆಟ್ಟು ಬೋಡು
ಹಾ ಹೂ ಮುಲ್ತುಲ ಗುರಿ
ಅಂದ್
ಇಂದಿಂಚಿನ ಮಾರೆ ನೆಟ್ಟೆಂಚ ಮಿತ್ತವನ್ ಮಾರೆ. ಮಸ್ತ್ ಕೇರ್ಫುಲ್ ಆದ್ ಬರೋಡು ಗೈಸ್. ಮುಲ್ಪ ಬರ್ನಾಗ ಎಂಚ ಸ್ಲೋಪ್ ಉಂಡು ತುಲೆ ಮಿತಾನಾಗಲ ಪೋಯ್ತೆ. ಕಾರ್ಲಾದ ವ್ಯೂ ತುಲೆ ಎಂಚ ಉಂಡಂದ. ಇಂದು adventure ಬಂಡ adventure. ಬೊಕ ದಾದ ಬಂಡ ಮುಲ್ಪ ಒಂಜಿ ಹಾರ್ಟ್ ಉಂಡು ಗೈಸ್ ತುಲೆ. ಕಲ್ಲುದ ಒಂದೊಂದು ಉಂತುದುಂಡು ತುಲೆ ಮಿತ್ತುರ್ದು ಹಾರ್ಟ್.
ಗೈಸ್, ನಿಕುಲು ತೂವರತ ನಕ್ರೆ ಕಲ್ಲು ಎಂಚ ಐತಂಡೆ ವ್ಯೂ ಮಾತ ಮಿತ್ತಡ್. ಎಂಕ್ಲ ಅಲ್ತಿರ್ದು ತಿರ್ತು ಬರಲ್ಲ ಸಾಕಂಡು, ಮಿತ್ತು ಪೋರೆ ಮಸ್ತ್ ಸಾಕಂಡು, ದಾಲ ತೀರೊಂದಿಜ್ಜಿತ್ತೆ. ಅಸ್ಲ ಮೆಂಚಾಂಡಿ ಎಕ್ಸ್ಪೀರಿಯನ್ಸ್ ಮಿತ್ತದ?
ಎಕ್ಸ್ಪೀರಿಯನ್ಸ್ ಮಸ್ತ್ ಟಫ್ ಉಂಡು ಮಿತ್ತು ಪೋರೆ.
ಹಾಂ
ಶೂ ಪೂರ ಕೈಗೆ ಶೂ ಒಂಜಿ ಪಾಡನ್ ಬರಡು, ಶೂ ಪೂರ ಅಡ್ಡೆ ಬೊಕ ಟ್ರ್ಯಾಕಿಂಗ್ ಡ್ರೆಸ್ ಒಂಜಿ ಎತ್ತಿನ ಎಡ್ಡೆ ಪೋ ಮಿತ್ತು ಪೋಲಿ.
ಹಾಂ ಅಂದ
ಇಜಿನ ನೀರು ಪೂರ ಒಂಜಿ ಪತಾಲಿ ಮಿತ್ತು ದಾಲ ತಿಕ್ಕುಜಿ ನೀರು ನೀರು ದಾಂತೆ ಮಿತ್ತು ಪರ್ದು ಪೋರಲಕ ಇಜ್ಜಿ ನೀರು ಅಂಚ ಮಿತ್ತು ಎಪ್ಪರ್ಲಕ ಉಂಡು ಇಂಚ ಹೈಟ್ ಸ್ಲೋಪ್ ಉಂಡು ಇಂಚ ಬರ್ನ ತಿರ್ತು ಬರ್ನ ಎಂಚ ಬರೋಲಿ ಪತ್ತದು ಮಿತ್ತು ಪೋರೆ ಬಾರಿ ಬಂಗ ಉಂಡು ಅಂಚ.
ಹೈಟ್ ಸ್ಲೋಪ್ ಉಂಡು. ಹೌದಾ?
ಬೊಕ ಅವೇ ನಾಲ್ಕು ಗಂಟೆ ನಾಲ್ಕರೆಗೆ ಬರ್ತು ಬರ್ಲಿ ಬೊಕ ಕಾಂಡೆ ಬೇ ಬರ್ಂಡ ಆಪುಜಿ ಮುಲ್ಪ ಪೋರೆ ಮಿತ್ತು ಬಾರಿ ಬಂಗ ಉಂಡು.
ಕಾಂಡೆ ಬೊಕ ಒರ್ಮ ಗಂಟೆ ಬತ್ತಂಡ ಆಪುಜಿ, ಒಂಜಿ ಆಜಿ ಗಂಟೆ ಬತ್ತಂಡ ಆಪುಂಡು.
ಹೊರ ಗಂಟೆಗೆ ವರ ಆಪುಜಿ ಪೋರೆ ಆಪುಜಿ ಆಪುಂಡು ಅಂದು.
ಮಸ್ತ್ ಮಿತ್ತು ಪೋರ ಮಿತ್ತು ಎಡ್ಡೆ ಎಂಚ ಸೀನರಿ ಪೂರೆಲ್ಲ ಕಾರ್ಲ ತೋಜುಂಡು ಎಂಕಲ.
ಬೊಕ ಪ್ಲೇಸ್ ಪೂರ ಲಾಯ್ಕ್ ಉಂಡು ಎಡ್ಡೆ ಉಂಡು. ಮಿತ್ತು ಎಡ್ಡೆ ಉಂಡು ಪ್ಲೇಸ್ ಅಂದು ಕಾರ್ಲ ತೋಜುಂಡು ಅಂದು.
ಓಕೆ, ನಿಕ್ಲಿಗೆ ಒಂದು ವೀಡಿಯೋ ಇಷ್ಟ ಅಂದ ಎನ್ನುವೆ ಯಾನೆ ಅಂಚನೆ ಮಸ್ತ್ ಸಾಕೊಂಡಿತ್ತೆ. ಲೊಕೇಶನ್ ತೂವಲಿ ನಿಕ್ಲು, ಲೊಕೇಶನ್ ತೂಲೆ. ಮುಲ್ಪ ಗಾಡಿ ಪಾರ್ಕ್ ಮಲ್ತದ್ದು ಒಂದು ನೆಟ್ಟು ಮಿತ್ತು ಪೋಪುನು. ಒಂದು ಬ್ಲಾಗ್ ಇಡೀ ಎಂಡ್ ಮಲ್ತೊಂದುಲ್ಲೆ. ಬೊಕ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚನೆ ಏರ್ ಮಾತ ಫಸ್ಟ್ ಒಂದು ಹಾಕ್ಲು ಪೋದು ಸಬ್ಸ್ಕ್ರೈಬ್ ಮಲ್ಪಲೆ ಚಾನಲ್ಗೆ. ಒಂದು ವೀಡಿಯೋ ಮಾತೆಲ್ಲ ಶೇರ್ ಮಲ್ಪಲೆ. ಅಂಚನೆ ನೆಕ್ಸ್ಟ್ ಬ್ಲಾಗ್ ಇರ್ತೀವಿ ಅದ ಮುಟ್ಟ. Take care guys, bye.